ಮೊದಲನೇ ಸಿನಿಮಾ, ಮೊದಲನೇ ಶೋ ಹೇಗೆ?
ಸಿಕ್ಕಾಪಟ್ಟೆ ಥ್ರಿಲ್ಲಿಂಗ್ ಆಗಿತ್ತು. ಥಿಯೇಟ್ರ್ ರೆಸ್ಪಾನ್ಸ್ ಇಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಿರಲಿಲ್ಲ. ತುಂಬ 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 ಖುಷಿ ಆಗ್ತಾ ಇದೆ. ಇದೆಲ್ಲ ಏನಂದರೆ ನಿಮ್ಗಳಿಗೆ ಸೇರಬೇಕು. ನೀವು ಅಷ್ಟು ತಲುಪಿಸಿದ್ದೀರಿ ಜನಕ್ಕೆ. ಮೊದಲಿಂದನೂ ನಮಗೆ ಸಹಕಾರ ಕೊಟ್ಕೊಂಡು ಬಂದಿದ್ದೀರಿ. ನಮ್ಮ RajaRathnakaraದ ವಿಷಯಗಳನ್ನ ಪ್ರಮೋಟ್ ಮಾಡೋದಾಗಲಿ, ಅದ್ರ ತಲುಪಿಸೋದಾಗಲಿ ತುಂಬ ಚೆನ್ನಾಗಿ ಮಾಡಿದ್ದೀರಿ. ಅದು ಖುಷಿ ಕೊಡುತ್ತೆ. ತುಂಬ ಚೆನ್ನಾಗಿದೆ. ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ.
ಬೆಳಿಗ್ಗೆ ಕಟೌಟ್ ಮುಂದೆ ಹತ್ತಿದ್ದು ನಾವು ನೋಡಿದ್ವಿ, ಎಮೋಷನಲ್ ಆಗಿದ್ರಿ ತುಂಬಾ.
ಯಾಕೆಂದರೆ ಬೇರೆಯವ್ರ ಕಟೌಟ್ಗಳನ್ನ ನೋಡ್ತಾ ಇದ್ದಾಗೆಲ್ಲ ಅನ್ನಿಸ್ತಾ ಇತ್ತು, ನನ್ನ ಮಗ ಸಿನಿಮಾ ಕನಸು ಗೊತ್ತಿತ್ತು, ನನ್ನ ಮಗ ಹೀಗೊಂದ್ಸಲಿ ಅವ್ನ ಕಟೌಟ್ ಇರಬೇಕಲ್ಲ ಇರಬೇಕಲ್ಲ ಅಂತ ಬಹಳ ವರ್ಷಗಳಿಂದ, ಒಂದು 15 ವರ್ಷಗಳಿಂದ ಅನ್ಕೊಂತಿದ್ದೆ. ಇವತ್ತು ಕಟೌಟ್ ಮುಂದೆ ನಿಂತಾಗ ನಾನು ಹೀಗೆ ನೋಡಿದೆ ನನ್ನ ಮಗನ್ನ. ನಾನು ಅನ್ಕೊಂಡಿದ್ದಿಷ್ಟೇ, ನಾನು ಇರ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಮಗ ಅಷ್ಟು ಎತ್ತರದಲ್ಲಿ ಬೆಳಿಬೇಕು, ಅಷ್ಟು ಎತ್ತರ ಯಾವಾಗಲೂ ಒಂದು ಕಟೌಟ್ ಇರಬೇಕು, ಅದನ್ನು ನೀವೆಲ್ಲರೂ ನೋಡ್ತಾ ಇರಬೇಕು, ಅದೆಲ್ಲ ನಿಮ್ಮ ಕೈಯಲ್ಲಿದೆ. ಅದಕ್ಕೆ ಸ್ವಲ್ಪ ಎಮೋಷನ್ ಆದೆ ಅಷ್ಟೆ.
ಡ್ಯಾನ್ಸ್ ಮಾಡಿದ್ರಿ ಮಗನ ಜೊತೆ. ಹಾಗಾದ್ರೆ ಶೋ ನೋಡಿದ್ರಿ, ಶೋ ನೋಡಿದಾಗ ಹೆಂಗ ಅನಿಸ್ತು? ಆಕ್ಟಿಂಗ್ ಎಲ್ಲ ನೋಡಿ ಹೆಂಗ ಅನಿಸ್ತು?
ನಾನು ಮೂರನೇ ಸಲ ಸಿನಿಮಾ ನೋಡ್ತಾ ಇದ್ದೀನಿ. ಅವನೊಬ್ಬ ಅದ್ಭುತ ನಟ, ನನ್ನ ಮಗ ಅಂತ ಹೇಳೋದಲ್ಲ, ಅವನು ಅತ್ಯದ್ಭುತವಾದ ನಟ. ಚಿಕ್ಕ ವಯಸ್ಸಿಂದನೂ ಅವನು ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿರೋದು, ಅದರಲ್ಲೂ ಪೌರಾಣಿಕ ರಂಗಭೂಮಿ ಅವನಿಗೆ ಗಟ್ಟಿಯಾಗಿ ನೆಲೆ ನಿಲ್ಲಕ್ಕೆ ಒಂದು ಅದು ಬುನಾದಿನ ಹಾಕ್ಕೊಟ್ಟಿದೆ. ಹಾಗಾಗಿ ಅವನು ಎಲ್ಲ ಇದನ್ನು ಲೀಲಾಜಲವಾಗಿ ಅಭಿನಯಿಸಿದ್ದಾನೆ. ಆದರೆ ಎಷ್ಟು ಮಾಡಿದ್ರು ಇದೊಂದು ಸಾಗರ, ನಾವಿನ್ನೂ ಕಲಿಯೋದು ಬೇಕಾದಷ್ಟು ಇರುತ್ತೆ. ಇನ್ನಷ್ಟು ಮಾಡ್ಬೋದಾಗಿತ್ತೇನೋ, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತೇನೋ ಅನ್ನೋದು ಇದ್ದೇ ಇರುತ್ತೆ. ಚೆನ್ನಾಗಂತೂ ಮಾಡಿದ್ದಾನೆ, ನೀವು ಅದನ್ನು ಹೇಳ್ಬೇಕು.
ಫೈನಲಿ ಜನರಿಗೆ ಏನಾದ್ರು ಹೇಳಕ್ ಇಷ್ಟಪಟ್ಟರೆ RajaRathnakara?
RajaRathnakara ಅಪ್ಪೋರು ಇದ್ದಿದ್ರೆ ಖಂಡಿತ ಬಂದಿರೋರು. ನಾ ಅಪ್ಪನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ರಾಜರತ್ನ ಅದು ಅಪ್ಪು ಅವರ ಮನೆಯ ಹೆಸರು. ರತ್ನಾಕರ ಅನ್ನೋದ್ರ ಬಗ್ಗೆ ನಿಮ್ಗೊಂದು ಗುಟ್ಟು ಗೊತ್ತಿಲ್ಲ ಅನ್ಕೊತೀನಿ. ವಾಲ್ಮೀಕಿ ಇದಾರಲ್ಲ ರಾಮಾಯಣ ಬರೆದಂಥವ್ರು, ಅವರು ಮೊದಲು ದೊಡ್ಡ ದರೋಡೆಕೋರ ಕಳ್ಳ ಆಗಿದ್ದಂಥವ್ರು. ಆಗ ಅವ್ರ ಹೆಸರು ರತ್ನಾಕರ ಅಂತ ಇತ್ತು. ಅವರು ಒಂದು ಕ್ರೌಂಚ ಪಕ್ಷಿಗಳ ವಿಷಯದಲ್ಲಿ ನಿಜಾನ ಅರ್ಥ ಮಾಡಿಕೊಂಡು ವಾಲ್ಮೀಕಿಯಾಗಿ ಬದಲಾಗ್ತಾರೆ. ಅದಕ್ಕೆ RajaRathnakara ಅಂತ ಹೆಸರಿಟ್ಟಿದ್ದಾರೆ. ಇಲ್ಲಿ ರಾಜನ ಕತೆ ಏನು, ಅವನೇನು ಆಗ್ತಾನೆ ಅನ್ನೋದು ನೀವು ಬಂದು ನೋಡಬೇಕು. ದಯವಿಟ್ಟು ಕನ್ನಡ ಜನತೆ, ನಾನು ಕೇಳ್ಕೊಳ್ಳೋದಿಷ್ಟೇ, ನೀವೊಬ್ಬರು ಬನ್ನಿ, ಖಂಡಿತ ನಿಮ್ಮ ಫ್ಯಾಮಿಲಿನ ಕರ್ಕೊಂಬರ್ತೀರಿ ಅನ್ನೋ ಭರವಸೆ ನನಗಿದೆ. ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ನಿಮ್ಮ RajaRathnakaraನ.